ಸ್ನೇಹಿತರೆ, ನಾವೆಲ್ಲ ಈ ನೆಲದ ಕಾನೂನನ್ನ ಗೌರವಿಸಿ ಅದರ ಆಶಯದಂತೆ ಜೀವನವನ್ನ ನಡೆಸ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ನಮ್ಮ ರಕ್ಷಣೆಗೆ ಇರ್ತಕ್ಕಂಥ ಕಾನೂನನ್ನ ಮತ್ತು ನ್ಯಾಯಾಂಗ ವ್ಯವಸ್ಥೆಯನ್ನ ದುರುಪಯೋಗ ಮಾಡಿಕೊಂಡು ಗೌರವ ತರತಕ್ಕಂಥ ಮತ್ತು ಇಡೀ ವಕೀಲ ಸಮುದಾಯಕ್ಕೆ ಕಳಂಕ ತರುವಂತಹ ಭ್ರಷ್ಟ ಮನಸ್ಥಿತಿಯನ್ನು ಹೊಂದಿರತಕ್ಕಂತಹ ಇತ್ತೀಚೆಗೆ ನಡೆದಂತಹ ಘಟನೆ ಇದೇ ಕರ್ನಾಟಕ ದಿನಪತ್ರಿಕೆಯಲ್ಲಿ ವರದಿಯಾಗಿದೆ. ಅದೇನೆಂದ್ರೆ, ಜಸ್ಟಿಸ್ ಅವರ ಹೆಸರಿನಲ್ಲಿ 50 ಲಕ್ಷ ರೂಪಾಯಿ ಹಣವನ್ನ ಬೇಡಿಕೆ ಇಟ್ಟ ವಕೀಲೆ ಅವರ ವಿರುದ್ಧ ನ್ಯಾಯಾಧೀಶರು ಕ್ರಮ ಕೈಗೊಳ್ಳಲು ಆದೇಶ ಮಾಡಿದ್ದಾರೆ ಅನ್ನುವಂಥದ್ದು. ಕಾರಣ ಏನು ಅಂತಂದ್ರೆ, 2021ರಲ್ಲಿ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ದಾಖಲಾಗಿರ್ತಕ್ಕಂಥ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಈ ಅರ್ಜಿದಾರರ ಮಗನನ್ನ ಜಾಮೀನಿನ ಮೇಲೆ ಬಿಡಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೈಕೋರ್ಟ್ಗೆ ಅರ್ಜಿನ ಹಾಕಿರ್ತಾರೆ. ಸೊ ಆ ಹೈಕೋರ್ಟ್ ಅಲ್ಲಿ ನಿಮ್ಮ ಪರ ಬೇಲ್ ಮಾಡಿಸ್ಲಿಕ್ಕೆ ಒಂದು 50 ಲಕ್ಷ ರೂಪಾಯಿ ಹಣ ಖರ್ಚಾಗುತ್ತೆ, ನೀವು ಅಷ್ಟು ಕೊಟ್ರೆ ನಾನು ಕೆಲಸ ಮಾಡ್ತೇನೆ, ಇಲ್ಲ ಅಂತಂದ್ರೆ ನೀವು NOC ತೆಗೆದುಕೊಂಡು ಹೋಗಿ ಅನ್ನುವಂಥ ಮಾತನ್ನ ಫೋನ್ ಸಂಭಾಷಣೆಯಲ್ಲಿ ಗೊತ್ತಾಗ್ತದೆ. ಸೊ ಈ ಒಂದು ವಿಚಾರವನ್ನ ಮಾನ್ಯ ನ್ಯಾಯಮೂರ್ತಿಗಳು ಪರಿಶೀಲಿಸಿ ತಕ್ಷಣ ಸಂಬಂಧಪಟ್ಟಂತಹ ಪೊಲೀಸ್ ಠಾಣೆಗೆ ಕ್ರಮ ಕೈಗೊಳ್ಳೋದಕ್ಕೆ ಆದೇಶವನ್ನು ಮಾಡಿದ್ದಾರೆ. ನಮ್ಮ ವಕೀಲ ಸಮುದಾಯ ತನ್ನ ಕಷ್ಟ ಏನೇ ಇದ್ರೂ ಕೂಡ ತನ್ನ ಕಕ್ಷಿದಾರನ ಸಮಸ್ಯೆನ ಆಲಿಸಿ ಬಗೆಹರಿಸ್ತಕ್ಕಂಥ ಒಂದು ಮನಸ್ಥಿತಿ ಇರ್ತಕ್ಕಂಥವ್ರು, ನಿಷ್ಠಾವಂತರಾಗಿ ಯಾವುದೇ ರೀತಿಯ ಒಂದು ಆಮಿಷಗಳಿಗೆ ಒಳಗಾಗದೆ ಶ್ರಮಪಟ್ಟು ಶ್ರಮಕ್ಕೆ ತಕ್ಕಂಥ ಪ್ರತಿಫಲವನ್ನು ಪಡೆದು ಅಂತಹ ಒಂದು ಕಕ್ಷಿದಾರರಿಗೆ, ನೊಂದು ಬಂದಂತಹ ಕಕ್ಷಿದಾರರಿಗೆ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನ ಬಹಳ ನಿಯತ್ತಾಗಿ ಮಾಡ್ತಕ್ಕಂಥದ್ದು. ಸೊ ಅಂತಹ ಒಂದು ಸಂದರ್ಭಗಳಲ್ಲಿ ಈ ಥರದ ಒಂದು ಕೆಲವು ಕ್ರಿಮಿಗಳು ಅಥವಾ ಭ್ರಷ್ಟ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ವಕೀಲರು ಮಾಡ್ತಕ್ಕಂಥ ನೀಚ ಕೆಲಸಕ್ಕೆ ಇಡೀ ವಕೀಲ ಸಮುದಾಯಕ್ಕೆ ಒಂದು ಕಳಂಕ, ಕಪ್ಪು ಚುಕ್ಕಿ ಅಂತಲೇ ಹೇಳ್ಬೋದು. ಬನ್ನಿ, ಈ ಸಂಬಂಧಪಟ್ಟಂತೆ ನಮ್ಮ ಮತ್ತೋರ್ವ ವಕೀಲ ಆಗಿರ್ತಕ್ಕಂಥ ಜಿ ವಿ ಶ್ರೀನಿವಾಸ್ ಅವರು, ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ. ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನೀವು ವಿಜಯ ಕರ್ನಾಟಕ ತಾವು ನೋಡಿದಿರಿ ಅಂತ ಭಾವಿಸ್ತೀನಿ.
ಹೌದು.
ಸೊ ಅದರಲ್ಲಿ ಈ ವಕೀಲರ ಒಬ್ಬರ ಬಗ್ಗೆ ಒಂದು ವರದಿಯನ್ನ ಮಾಡಿದ್ದಾರೆ.
ಹಾ ಸರ್.
ಈ ಸಂಬಂಧವಾಗಿ ತಾವು ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಸರ್, ಈಗ ನಾನು ಸಹ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ನೋಡಿದೆ. ನನಗೆ ಶಾಕ್ ಆಯ್ತು. ಏನಪ್ಪಾ, ಜಡ್ಜಿಗೆ ದುಡ್ಡು ಕೊಡಬೇಕು ಅಂತ ಹೇಳಿ ಯಾವ್ದೋ ಒಬ್ಬ ವಕೀಲರು ಕಕ್ಷಿದಾರರ ಕಡೆಯಿಂದ 50 ಲ್ಯಾಕ್ಸ್ ಡಿಮಾಂಡ್ ಮಾಡಿದ್ರು ಅನ್ನುವಂಥದ್ದು ಕೇಳಲ್ಪಟ್ಟು ನೋಡಿದೆ. ಸೊ ಇದು ಅಕ್ಷಮ್ಯ ಅಪರಾಧ ಆಗಿರ್ತಕ್ಕಂಥದ್ದು ಮತ್ತು ಯಾವುದೇ ಜಡ್ಜು ಸಹ ನಮ್ಮ ನ್ಯಾಯಾಂಗದ ಮೇಲೆ ತುಂಬಾ ಭರವಸೆ ಇಟ್ಕೊಂಡಿರ್ತಕ್ಕಂಥದ್ದು. ಕಾಮನ್ ಮ್ಯಾನ್, ಸಾಮಾನ್ಯ ಪ್ರಜೆಗಳು ಸಹ ಈ ನ್ಯಾಯಾಂಗದ ಮೇಲೆ ಭರವಸೆ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ನ್ಯಾಯ ಸಿಗುತ್ತೆ ಅನ್ನುವ ನಿರೀಕ್ಷೆಯಲ್ಲಿದ್ದಾರೆ. ಈಗಿರುವಂತ ಸಂದರ್ಭದಲ್ಲಿ ಯಾವುದೋ ಒಂದು, I think they are non practicing advocates ಆಗಿರ್ತಾರೆ, ಇಲ್ಲಾಂದ್ರೆ ರಿಯಲ್ ಎಸ್ಟೇಟ್ ಮತ್ತೆ ಏನದು ಬಡ್ಡಿಗೆ ವ್ಯವಹಾರ ಮಾಡುವಂತ ಲಾಯರ್, ಪ್ರಾಕ್ಟೀಸಿಂಗ್ ಲಾಯರ್ಗಳಿಗೆ ಸಾಮಾನ್ಯವಾಗಿ ಜ್ಞಾನ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅವರು ಪುಸ್ತಕ ಓದ್ತಾರೆ, ಜಜ್ಮೆಂಟ್ ಓದ್ತಾರೆ, ನ್ಯಾಯಬದ್ಧವಾಗಿ ಕಕ್ಷಿದಾರರಿಗೆ ನ್ಯಾಯವನ್ನು ಕೊಡಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್
ಯಾರು ಸಹ ಅಡ್ಡದಾರಿಯಲ್ಲಿ ಈ ರೀತಿ ಜಡ್ಜಿ ಕೊಡ್ಬೇಕು, ಜಡ್ಜಿನ ಮಾತಾಡೋದು, ಜಡ್ಜಿನ ಬುಕ್ ಮಾಡೋದು ಅಥವಾ ಜಡ್ಜಿ ಮನೆಗಳಿಗೆ ಹೋಗೋದು, ಈ ರೀತಿ ಮಾಡುವಂಥದ್ದು ಬಹಳ ಕಡಿಮೆ.
ಹ್ಮ್
ಬಟ್ ಎಲ್ಲೋ ಒಂದೋ ಇಬ್ರು ಲಾಯರ್ಗಳು ಇಂಥವ್ರು ಇರ್ತಾರೆ.
ಓಕೆ.
ಇಂತಹ ಕೆಲವೊಂದು ಬೆರಳೆಣಿಕೆಯಷ್ಟು ಇರುವಂತಹ ಕೆಲವು ಲಾಯರ್ಗಳಿಂದ ಇಡೀ ನಮ್ಮ ಒಂದು ಜುಡಿಷಿಯಲ್ ಸಿಸ್ಟಮ್ ಏನಿದೆ, ನ್ಯಾಯಾಂಗ ವ್ಯವಸ್ಥೆಗೆನೆ ಒಂದು ಕಳಂಕ ಬರುವ ರೀತಿನಲ್ಲಿ ಇವರು ನಡ್ಕೊಂತಾ ಇದ್ದಾರೆ.
ಓಕೆ.
ಇದ್ರ ಬಗ್ಗೆ ನಾನು ಖಂಡಿಸ್ತೇನೆ. ಏನು ಅವರು ವಕೀಲರು ಮಾಡಿರ್ತಕ್ಕಂತ ಒಂದು ಕೆಲಸ ತಪ್ಪು ಅಂತೇಳಿ ಹೇಳ್ತೇನೆ.
ಓಕೆ.
ಮತ್ತೆ ಯಾವುದೇ ರೀತಿಯಲ್ಲಿ ಸಹ ಯಾವ ಜಡ್ಜ್ಗಳು ಸಹ ಡಿಮಾಂಡ್ ಮಾಡೋದಿಲ್ಲ ಮತ್ತು ಅವರು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಆ ನಿಟ್ಟಿನಲ್ಲಿ ನಾನು ಏನು ಹೇಳ ಬಯಸ್ತೀನಿ ಅಂತಂದ್ರೆ, ನ್ಯಾಯಾಂಗ ವ್ಯವಸ್ಥೆ ಅನ್ನುವಂಥದ್ದು ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಈ ನ್ಯಾಯಾಂಗ ವ್ಯವಸ್ಥೆಯಿಂದಲೇ ನಮ್ಮ ದೇಶ ಇವತ್ತು ಒಂದು ಶಾಂತಿಯುತದಿಂದ ಮತ್ತು ಸದೃಢದಿಂದ ನಡೀತಾ ಇರ್ತಕ್ಕಂಥದ್ದು, ಜನರು ಸಹ ನಿರ್ಭೀತಿಯಿಂದ ಇರ್ತಕ್ಕಂಥದ್ದು. ಈ ವಿಚಾರದಲ್ಲಿ ನಾನು ಖಂಡಿಸ್ತೇನೆ. ಈ ವಕೀಲರು ಏನು ಕೆಲವೊಂದು ವಕೀಲರು ಮಾಡಿರ್ತಕ್ಕಂಥ, ಬೆರಳೆಣಿಕೆಯ ವಕೀಲರು ಮಾಡಿರ್ತಕ್ಕಂಥ ಒಂದು ಏನು ಆಪಾದನೆಗಳು, ಮತ್ತೆ ಅವರು ಏನು ಜಡ್ಜ್ ಬುಕ್ ಮಾಡ್ತೀವಿ, ದುಡ್ಡು ಕೊಡಿ, ನಾನು ಬುಕ್ ಮಾಡಿಸ್ತೇನೆ, ಜಡ್ಜಿ ಗಳಿಂದ ನಿಮ್ಗೆ ಜಡ್ಜ್ಮೆಂಟ್ ಮಾಡಿಸ್ತೇನೆ ಅನ್ನುವಂಥದ್ದು ತಪ್ಪು.
ಸರ್, ಈಗ ವಕೀಲರು ಅಂತಂದ್ರೆ ಅವರು ತನ್ನ ನೊಂದ ಬಂದಿರತಕ್ಕಂತ ಕಕ್ಷಿದಾರರೇ ತನ್ನ ದೇವರು ಅಂತ ಹೇಳಿ ನಂಬಿರ್ತಾರೆ ಅಲ್ವಾ? ಸೊ ಅಂತವ್ರಿಗೆ ಈ ಕೆಲವು ಲಾಯರ್ಗಳು ಏನೋ ಬೇರೆ ಎದುರುದಾರದ ಜೊತೆಗೆ ಶಾಮೀಲ್ ಆಗ್ತಕ್ಕಂಥದ್ದು ಈ ತರದ್ದೆಲ್ಲ ನಾನು ಕೇಳ್ಪಟ್ಟಿದ್ದೇನೆ. ಸೊ ಇದ್ರ ಬಗ್ಗೆ ತಾವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಇತ್ತೀಚಿನ ದಿನಗಳಲ್ಲಿ ಕೆಲವು ಲಾಯರ್ಗಳು ಅಪೋನೆಂಟ್ಗಳ ಜೊತೆ ಶಾಮೀಲ್ ಆಗಿರ್ತಕ್ಕಂಥದ್ದು, ಇಬ್ರು ಸೇರ್ಕೊಂಡು ರಾಜಿ ಮಾಡಿಸೋಣ ಅನ್ನುವಂಥದ್ದು ಮಾಡುದು, ಇದು ನಡೀತಾ ಇದೆ. ಅದ್ರ ಜೊತೆ ಮುಖ್ಯವಾಗಿ ಈಗ ಏನು ಈಗ ನೀವು ಹೇಳಂತ ಪ್ರಶ್ನೆ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಕಕ್ಷಿದಾರರು ನೋಡಿ, ವೈದ್ಯೋ ನಾರಾಯಣೇ ಹರಿ ಅಂತಾರೆ ವೈದ್ಯರ ವಿಚಾರದಲ್ಲಿ. ಯಾಕಂದ್ರೆ ವೈದ್ಯರು ನಮ್ಮ ಪ್ರಾಣವನ್ನ ಕಾಪಾಡ್ತಾರೆ. ನಾವು ಕಾಯಿಲೆ ಇದ್ದಾಗ ಅಥವಾ ಜೀವ ಹೋಗುವಂತ ಸಂದರ್ಭದಲ್ಲಿ ಪ್ರಾಣ ಉಳಿಸ್ತಾರೆ ಅಂತೇಳಿ ಉಳಿಸುವಂತ ದೇವರು ವೈದ್ಯರು ಅಂತೇಳಿ ವೈದ್ಯೋ ನಾರಾಯಣ ಹರಿ ಅಂತಾರೆ. ಅದೇ ರೀತಿಯಲ್ಲಿ ಈ ವಕೀಲರು ನಂಬಿ ಬರ್ತಾರೆ. ನಮ್ಮ ಬ್ಲಾಂಕ್ ಪೇಪರ್ ಸೈನ್ ಮಾಡಿ, ಬಾಂಡ್ ಪೇಪರ್ ಸೈನ್ ಮಾಡಿ ಅಂದ್ರೂ ಕಣ್ಣು ಮುಚ್ಕೊಂಡು ವಿಶ್ವಾಸದಿಂದ, ನಂಬಿಕೆಯಿಂದ ನಮ್ಮ ಒಂದು ಕಾಗದಗಳಿಗೆ ಸಹಿ ಮಾಡ್ತಾರೆ.
ನಿಜ ನಿಜ
ಆ ನಂಬಿಕೆ ವಿಶ್ವಾಸ ಇರುವುದು ಯಾಕೆ ಅಂತಂದ್ರೆ ನಮ್ಮನ್ನೇ ಅವ್ರು ದೇವರು ಅಂತ ಪರಿಗಣಿಸಿ ಬರ್ತಾರೆ.
ಹೌದು ಹೌದು.
ವಕೀಲರನ್ನ ದೇವರು ಅಂತ ಪರಿಗಣಿಸಿ ಬರುವಂತ ಕಕ್ಷಿದಾರರಿಗೆ ನಾವು ಪ್ರಾಮಾಣಿಕವಾಗಿ ಅವರಿಗೆ ನ್ಯಾಯ ಕೊಡಿಸ್ಬೇಕು.
Okay okay.
ನಮಗೆ ಅನ್ನ ಕೊಡುವಂತ ಅನ್ನದಾತರು ನಮ್ಮ ಕಕ್ಷಿದಾರರು.
Yes sir, yes sir.
ಅವ್ರು ಇಲ್ಲ ಅಂತಂದ್ರೆ ನಮಗೆ ಯಾವ ಊಟನೂ ಸಿಗುವುದಿಲ್ಲ, ಯಾವ ಹಣನೂ ಬರುವುದಿಲ್ಲ. ಕಕ್ಷಿದಾರರೇ ನಮ್ಮ ಪಾಲಿನ ಅನ್ನದಾತರು.
ನಿಜ ನಿಜ ನಿಜ.
ಅದೇ ರೀತಿಯಲ್ಲಿ ಕಕ್ಷಿದಾರರಿಗೆ ವಕೀಲರು ದೇವರುಗಳು.
ಹಾ ಹಾ ಹಾ.
ಅಂತಹ ಒಂದು ಪವಿತ್ರವಾದಂತಹ ಸ್ಥಾನದಲ್ಲಿ ನಾವು ವಕೀಲರಾಗಿದ್ದುಕೊಂಡು ನಾವು ಹೆಮ್ಮೆ ಅನಿಸ್ತದೆ. ಬಟ್ ಕೆಲವೊಂದು ವಕೀಲರು ಈ ರೀತಿ ಮಾಡೋದ್ರಿಂದ ಅದು ಒಂದು ಅಕ್ಷಮ. ಅಂತ ವಕೀಲರನ್ನ ಕಿತ್ತು ಹಾಕಬೇಕು ಅಂತೇಳಿ ಫೈಂಡ್ ಔಟ್ ಮಾಡಿ ಅಂತ ಯಾರು ಈಗ ಪಿಂಪ್ ಕೆಲಸ ಮಾಡ್ತಾರೆ ವಕೀಲರು ಕೆಲವು, ಅಂತವ್ರನ್ನ ಬಾರ್ ಕೌನ್ಸಿಲ್ ಮುಖಾಂತರ ಕಿತ್ತು ಬಿಸಾಕ್ಬೇಕು ಅಂತೇಳಿ ನಾನು ಈ ಮೂಲಕ ಬಾರ್ ಕೌನ್ಸಿಲ್ ಮೆಂಬರ್ಗಳಿಗೂ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಸದಸ್ಯರಿಗೂ ಸಹ ಮನವಿ ಮಾಡಿಕೊಳ್ತೇನೆ.
ಸರ್, ತುಂಬಾ ಧನ್ಯವಾದಗಳು ಸರ್. ಒಂದು ಒಳ್ಳೆ ಒಂದು ಮಾಹಿತಿಯನ್ನ ಸಂಕ್ಷಿಪ್ತವಾಗಿ ಒಂದು ವಕೀಲರ ಒಂದು ಘನತೆಯನ್ನ ಕಾಪಾಡ್ಕೋಬೇಕು ಅನ್ನೋ ಒಂದು ನ್ಯಾಯಾಂಗ ವ್ಯವಸ್ಥೆಯನ್ನ ನಾವೆಲ್ಲರೂ ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿಯನ್ನ ತಾವು ಕೊಟ್ಟಿದ್ದೀರಿ.
Yes sir. Yes yes.
ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್, thank you.